ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. K P T C L ಪರೀಕ್ಷೆಗೆ ಸಂಬಂಧಪಟ್ಟಂತೆ ಬಹು ನಿರೀಕ್ಷಿತವಾಗಿರ್ತಕ್ಕಂಥ ಒಂದು ಪ್ರಶ್ನೆ ಉತ್ತರಗಳನ್ನು ಇಲ್ಲಿ ಕೊಡಲಾಗಿದೆ. ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಪ್ರಶ್ನೆ ಮೊದಲನೇದಾಗಿ ಒಂದನೇ ಪ್ರಶ್ನೆ, ಕರ್ನಾಟಕ ಎಂಬ ಪದವು ಯಾವ ಪದದಿಂದ ಬಂದಿದೆ? ಉತ್ತರ ಕರುನಾಡು. ಪ್ರಶ್ನೆ ಎರಡು, ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ದಕ್ಷಿಣದ ಒಂಬತ್ತು ಜಿಲ್ಲೆಗಳನ್ನುಗೊಂಡ ರಾಜ್ಯ ಯಾವುದು ಎಂದರೆ ಉತ್ತರ ಮೈಸೂರು ರಾಜ್ಯ. ಪ್ರಶ್ನೆ ಮೂರು, ರಾಜ್ಯ ಪುನರ್ರಚನಾ ಕಾಯ್ದೆ ಯಾವಾಗಾಯಿತು ಅಂದರೆ ಉತ್ತರ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಆಯಿತು. ಪ್ರಶ್ನೆ ನಾಲ್ಕು, ವಿಶಾಲ ಮೈಸೂರು ರಾಜ್ಯ ಎಷ್ಟರಲ್ಲಿ ಅಸ್ತಿತ್ವಕ್ಕೆ ಬಂದಿತು? ಉತ್ತರ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು. ಪ್ರಶ್ನೆ ಐದು, ಅಧಿಕೃತವಾಗಿ ಮೈಸೂರು ರಾಜ್ಯವನ್ನು ಉದ್ಘಾಟಿಸಿದ ಭಾರತದ ರಾಷ್ಟ್ರಪತಿಗಳು ಯಾರು? ರಾಷ್ಟ್ರಪತಿ ಯಾರು ಅಂದರೆ ಉತ್ತರ ಬಾಬು ರಾಜೇಂದ್ರ ಪ್ರಸಾದ್ರವರು ಒಂದು ಮೈಸೂರು ರಾಜ್ಯವನ್ನು ಅಧಿಕೃತವಾಗಿ ಅಧಿಕೃತ ಮೈಸೂರು ರಾಜ್ಯವನ್ನು ಉದ್ಘಾಟಿಸಿದ ರಾಷ್ಟ್ರಪತಿ ಅಂತ ಹೇಳ್ಬೋದು ಬಾಬು ರಾಜೇಂದ್ರ ಪ್ರಸಾದ್. ಪ್ರಶ್ನೆ ಆರು, ಏಕೀಕೃತ ವಿಶಾಲ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರು ಅಂದರೆ ಉತ್ತರ ಎಸ್ ನಿಜಲಿಂಗಪ್ಪ. ಪ್ರಶ್ನೆ ಏಳು, ಏಕೀಕೃತ ಮೈಸೂರು ರಾಜ್ಯದ ಮೊದಲ ರಾಜ್ಯಪಾಲರು ಅಂದರೆ ಉತ್ತರ ಜಯ ಜಯಚಾಮರಾಜೇಂದ್ರ ಒಡೆಯರು. ಪ್ರಶ್ನೆ ಎಂಟು, ಮೈಸೂರು ರಾಜ್ಯವನ್ನು ಕರ್ನಾಟಕ ಎಂದು ನಮ್ಮ ಮರುನಾಮಕರಣ ಮಾಡಿದ್ದು ಯಾವಾಗ? ಉತ್ತರ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು. ಪ್ರಶ್ನೆ ಒಂಬತ್ತು, ಕರ್ನಾಟಕದ ಅಗಲ ಪೂರ್ವ ಪಶ್ಚಿಮವಾಗಿ ಎಷ್ಟು ಕಿಲೋಮೀಟರ್ ಇದೆ? ಉತ್ತರ ಅಗಲ ನಾನ್ನೂರು ಕಿಲೋಮೀಟರ್ ಇದೆ. ಅಂದರೆ ಇದು ಕರ್ನಾಟಕದ ಒಂದು ಅಗಲವಾಗಿರ್ತಕ್ಕಂಥ ಒಂದು ಭಾಗ. ಪ್ರಶ್ನೆ ಹತ್ತು, ಕರ್ನಾಟಕದ ಅಗಲ ಉತ್ತರ ದಕ್ಷಿಣವಾಗಿ ಎಷ್ಟು ಅಗಲವಿದೆ ಅಂದರೆ ಉದ್ದ ಇದು ಸಾಮಾನ್ಯವಾಗಿ ಉತ್ತರ ಅಂದರೆ ಕರ್ನಾಟಕದ ಕರ್ನಾಟಕ ಮುಖ್ಯವಾಗಿ ದಕ್ಷಿಣ ಮತ್ತು ಉತ್ತರ ಮತ್ತು ದಕ್ಷಿಣವಾಗಿರ್ತಕ್ಕಂಥ ಒಂದು ದೂರ ಎಷ್ಟಪ್ಪ ಅಂದರೆ ಉದ್ದ ಅಂದರೆ ಏಳ್ನೂರ ಐವತ್ತು ಕಿಲೋಮೀಟರ್ಗಳು. ಪ್ರಶ್ನೆ ಹನ್ನೊಂದು, ಕರ್ನಾಟಕದ ತುತ್ತಿ ತುದಿಗಳು ಯಾವುವು ಅಂದರೆ ಕೋಲಾರದ ಮುಳುಬಾಗಿಲು ತಾಲೂಕು ಬರ್ತಕ್ಕಂಥ ಪೂರ್ವ ತುದಿಯಾಗಿರುತ್ತೆ. ಎರಡನೇದಾಗಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ, ಇದು ಪಶ್ಚಿಮ ತುದಿಯಾಗಿರುತ್ತೆ. ಮೂರನೇದಾಗಿ ಸಿ ಬೀದರ್ ಜಿಲ್ಲೆಯ ಔರಾದ್ ತಾಲೂಕು, ಇದು ಉತ್ತರ ತುದಿಯಾಗಿರುತ್ತೆ. ಡಿ ಚಾಮರಾಜನಗರ ಜಿಲ್ಲೆಯ ಇದು ದಕ್ಷಿಣ ತುದಿಯಾಗಿರುತ್ತೆ. ಅಂದರೆ ಕರ್ನಾಟಕದ ನಾಲ್ಕು ಭಾಗ ದಿಕ್ಕುಗಳಲ್ಲಿ ಬರ್ತಕ್ಕಂಥ ಒಂದು ತುದಿಗಳು. ಪ್ರಶ್ನೆ ಹನ್ನೆರಡು, ಕರ್ನಾಟಕದ ಆಕಾರ ಯಾವ ರೀತಿಯಾಗಿದೆ ಅಂದರೆ ಕರ್ನಾ ಉತ್ತರ ಗೋಡಂಬಿ ಆಕಾರದಲ್ಲಿದೆ. ಅಂದರೆ ಗೋಡಂಬಿ ಬೀಜ ಇರುತ್ತಲ್ಲ ಅದೇ ಆಕಾರ. ಪ್ರಶ್ನೆ ಹತ್ತು ಹದಿಮೂರು, ಕರ್ನಾಟಕದ ಕಂದಾಯ ವಿಭಾಗಗಳು ಯಾವುವು? ಮುಖ್ಯವಾಗಿ ಕಂದ ಉತ್ತರ ನಾಲ್ಕು ಕಂದಾಯ ವಿಭಾಗಗಳು ಬರುತ್ತೆ. ಒಂದು ಬೆಂಗಳೂರು, ಮೈಸೂರು, ಬೆಳಗಾವಿ, ಕಲಬುರಗಿ. ಹದಿನಾಲ್ಕು ಪ್ರಶ್ನೆ, ಕರ್ನಾಟಕದ ವಿಸ್ತೀರ್ಣ ಎಷ್ಟು ಅಂದರೆ ವಿಸ್ತೀರ್ಣ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಕಿಲೋಮೀಟರ್ ಒಂದು ವಿಸ್ತಾರವನ್ನು ಇದು ಕರ್ನಾಟಕ ಹೊಂದಿದೆ.
ಪ್ರಶ್ನೆ ಹದಿನೈದು, ಕರ್ನಾಟಕವು ದೇಶದ ವಿಸ್ತೀರ್ಣದಲ್ಲಿ ಎಷ್ಟನೇ ದೊಡ್ಡ ರಾಜ್ಯವಾಗಿದೆ? ಉತ್ತರ ಏಳನೇ ದೊಡ್ಡ ರಾಜ್ಯ. ಹದಿನಾರನೇ ಪ್ರಶ್ನೆ, ಕರ್ನಾಟಕ ದೇಶದ ಜನಸಂಖ್ಯೆಯಲ್ಲಿ ಎಷ್ಟನೇ ಸ್ಥಾನವಿದೆ? ಉತ್ತರ ಒಂಬತ್ತನೇ ಸ್ಥಾನದಲ್ಲಿದೆ. ಪ್ರಶ್ನೆ ಹದಿನೇಳು, ಎರಡು ಸಾವಿರದ ಹನ್ನೊಂದರ ಜನಗಣತಿಯಂತೆ ಕರ್ನಾಟಕದ ಜನಸಂಖ್ಯೆ ಎಷ್ಟು? ಉತ್ತರ ಆರು ಕೋಟಿ ಹನ್ನೊಂದು ಲಕ್ಷದ ಮೂವತ್ತು ಸಾವಿರದ ಏಳ್ನೂರ ನಾಲ್ಕು. ಪ್ರಶ್ನೆ ಹದಿನೆಂಟು, ಕರ್ನಾಟಕದ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಜಿಲ್ಲೆಗಳು ಯಾವುವು? ಉತ್ತರ ಬೆಳಗಾವಿ ಮತ್ತು ಬೆಳಗಾವಿ ದೊಡ್ಡ ಜಿಲ್ಲೆ, ಬೆಂಗಳೂರು ಚಿಕ್ಕ ಜಿಲ್ಲೆ. ಪ್ರಶ್ನೆ ಹತ್ತೊಂಬತ್ತು, ಕರ್ನಾಟಕದ ಜನಸಂಖ್ಯೆಯಲ್ಲಿ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಜಿಲ್ಲೆಗಳು ಯಾವುವು ಅಂದರೆ ಜನಸಂಖ್ಯೆಯಲ್ಲಿ ಬೆಂಗಳೂರು ನಗರ ದೊಡ್ಡದು, ಒಂದು ಜನಸಂಖ್ಯೆ ದೊಡ್ಡದು ಮತ್ತು ಕೊಡಗು ಜಿಲ್ಲೆ ಕಡಿಮೆ, ಚಿಕ್ಕ ಜಿಲ್ಲೆ ಆಗಿದೆ, ಅಂದರೆ ಜನಸಂಖ್ಯೆಯಲ್ಲಿ ಕಡಿಮೆ. ಪ್ರಶ್ನೆ ಇಪ್ಪತ್ತು, ಕರ್ನಾಟಕದಲ್ಲಿ ಲಿಂಗಾನುಪಾತ ಪ್ರಮಾಣ ಲಿಂಗಾನುಪಾತ ಪ್ರಮಾಣ ಒಂಬೈನೂರ ಅರವತ್ತೆಂಟು, ಅಂದರೆ ಸಾವಿರ ಪುರುಷರಿಗೆ ಮಹಿಳೆಯರು ಒಂಬೈನೂರ ಅರವತ್ತೆಂಟು. ಪ್ರಶ್ನೆ ಇಪ್ಪತ್ತೊಂದು, ಎರಡು ಸಾವಿರದ ಹನ್ನೊಂದರ ಕರ್ನಾ ಒಟ್ಟು ಕರ್ನಾಟಕದ ಒಟ್ಟು ಸಾಕ್ಷರತೆ ಎಷ್ಟಪ್ಪ ಅಂದರೆ ಎಪ್ಪತ್ತೈದು ಪಾಯಿಂಟ್ ನಾಲ್ಕು ಸೊನ್ನೆ. ಪುರುಷರು ಅದರಲ್ಲಿ ಸಾಕ್ಷರತೆ ಎಂಬತ್ತೆರಡು ಪಾಯಿಂಟ್ ಎಂಟು ಐದು, ಮಹಿಳೆಯರು ಅರವತ್ತೆಂಟು ಪಾಯಿಂಟ್ ಒಂದು ಮೂರು. ಪ್ರಶ್ನೆ ಇಪ್ಪತ್ತೆರಡು, ಭಾರತದ ಜನಸಂಖ್ಯೆಯ ಲಿಂಗಾನುಪಾತ ಎಷ್ಟು ಅಂದರೆ ಒಂಬೈನೂರ ನಲವತ್ತು, ಸಾವಿರ ಪುರುಷರಿಗೆ ಮಹಿಳೆಯರು ಒಂಬೈನೂರ ನಲವತ್ತು. ಇಪ್ಪತ್ತ್ಮೂರನೇ ಪ್ರಶ್ನೆ, ಭಾರತದ ಜನಸಂಖ್ಯೆ ಎಷ್ಟು, ಬ ಜನಸಾಂದ್ರತೆ ಎಷ್ಟು ಚದರ ಕಿಲೋಮೀಟರ್ಗೆ ಅಂದರೆ ಮುನ್ನೂರ ಎಂಬತ್ತೆರಡು. ಭಾರತದ ಒಟ್ಟು ಸಾಕ್ಷರತೆ ಎಷ್ಟು? ಉತ್ತರ ಎಪ್ಪತ್ನಾಲ್ಕು ಪಾಯಿಂಟ್ ಜೀರೋ ನಾಲ್ಕು, ಪುರುಷರು ಎಂಬತ್ತೆರಡು ಪಾಯಿಂಟ್ ಒಂದು ನಾಲ್ಕು, ಮಹಿಳೆಯರು ಆರು ಅರವತ್ತೈದು ಪಾಯಿಂಟ್ ನಾಲ್ಕು ಆರು. ಇಪ್ಪತ್ತೈದನೇ ಪ್ರಶ್ನೆ, ಮಕ್ಕಳ ಲಿಂಗಾನುಪಾತದಲ್ಲಿ ಅಂದರೆ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಇರ್ತಕ್ಕಂಥ ಒಂದು ಮಾಹಿತಿ ಇದೆಯಲ್ಲ, ಮುಖ್ಯವಾಗಿ ಇಪ್ಪತ್ತೈದನೇ ಪ್ರಶ್ನೆ, ಮಕ್ಕಳ ಲಿಂಗಾನುಪಾತ ಅಂದರೆ ಜೀರೋ ಅಂದರೆ ಆರು ವರ್ಷಗಳ ಮಕ್ಕಳಲ್ಲಿ ಇರ್ತಕ್ಕಂಥ ಲಿಂಗಾನುಪಾತ ಅಂದರೆ ಒಂಬೈನೂರ ಹದಿನಾಲ್ಕು. ನೋಡಿ ಸ್ನೇಹಿತರೆ.